ಯಾವುದೇ ಒಳ್ಳೆ ಕೆಲಸ ಮಾಡಬೇಕು, ಏನೇ ಮಾಡಬೇಕು ಅಂದ್ರೆ ಮೊದಲು ನಮಗೆ ಬೇಕಾಗಿರುವಂಥದ್ದು ದುಡ್ಡು. ಮನುಷ್ಯ ಬೆಳಗ್ಗೆ ಎದ್ದ ತಕ್ಷಣನೇ ಸಂಜೆ ಮಲಗಲ್ಲಿವರೆಗೂ ಬೇಕು ಬೇಕು ಬೇಕುಗಳಿಂದನೇ ಪ್ರಾರಂಭ ಆಗ್ತದೆ ಮನುಷ್ಯನ ಜೀವನ. ಬೆಳಗ್ಗೆ ಎದ್ದ ತಕ್ಷಣನೇ ಬೇಕು, ಸಂಜೆ ಮಲಗಲ್ಲಿವರೆಗೂ ಬೇಕು. ಆ ಬೇಕು ಬೇಕುಗಳಿಗೆ ಮತ್ತೆ ಬೇಕಾಗಿರುವುದು ಯಾವುದು ಅಂತಂದ್ರೆ ಧನ. ಒಬ್ಬ ಆಟೋ ಓಡಿಸುವವನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು, ಒಬ್ಬ ಟೀ ಮಾರಾಟ ಮಾಡುವವನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು, ಸಮಾಜದ ಎಲ್ಲ ವರ್ಗದ ಜನರು, ಎಲ್ಲ ಮಧ್ಯಮ ವರ್ಗದ ಜನರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ದೃಷ್ಟಿಯಿಂದ ಕೇವಲ 1,000 ರೂಪಾಯಿ ಒಂದು ಕುಟುಂಬಕ್ಕೆ ಅವರ 4 ಜನರ ಹೆಸರಲ್ಲಿ ಸಂಕಲ್ಪ ಮಾಡಿ ಅವರಿಗೆ ಆ ಪೂಜೆಯ ಪ್ರಸಾದವನ್ನ ತಲುಪಿಸುವಂಥದ್ದು. ಎಲ್ಲ ವ್ಯಾಪಾರಸ್ಥರು ಮಾತೆತ್ತಿದ್ರೆ, ಸ್ವಾಮಿ ಓಡಿಯಲ್ಲಿ ನಾವು ನಮ್ಮ ಜೀವನ ವ್ಯಾಪಾರವನ್ನು ಮಾಡ್ತಾ ಇದ್ದೇವೆ, ಏನೂ ನಡೀತಾ ಇಲ್ಲ, ನೋಡ್ಲಿಕ್ಕೆ ಮಾತ್ರ ನಮ್ದು ಬಣ್ಣದ ವೇಷ, ಒಳಗಡೆ ಬಂದರೆ ಹೊರಗಡೆ ಬಂದಾಗ ನಮಗೆ ಒಂದು ಟೀ ಕುಡಿಬೇಕು ಅಂದ್ರೂ ನಾವು ಖರ್ಚು ಮಾಡ್ಲಿಕ್ಕೆ ಆಗದಿದ್ದಂಥ ಅಷ್ಟು ಕಷ್ಟದ ಪರಿಸ್ಥಿತಿ ಇವತ್ತು ಬೆಂಗಳೂರಿನಲ್ಲಿ ನನಗೆ ಗೊತ್ತಿರುವ ಹಾಗೆ ಲಕ್ಷ್ಮಿ ಮತ್ತು ಕುಬೇರ ಆರಾಧನೆ ಆಗಲಿಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ನಮ್ಮಲ್ಲಿ ಇವತ್ತು ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಒಂದು ಸಮಷ್ಟಿ ಪ್ರಜ್ಞೆಯಿಂದ ಸಮೂಹವನ್ನು ಕಟ್ಟುವ ಕೆಲಸ ಆಗಬೇಕಾಗಿದೆ. ಕೇಂದ್ರದಲ್ಲಿ ಮೋದಿಯವರು 11 ವರ್ಷದಿಂದ ಈ ಭಾರತದ ಮೂಲ ದ್ರವ್ಯವನ್ನು, ಮೂಲ ಧರ್ಮವನ್ನು, ಸನಾತನ ಧರ್ಮವನ್ನು, ಪ್ರಾಚೀನ ಭಾರತವನ್ನು ಕಟ್ಟುವ ಒಂದು ಅಭಿಯಾನದಲ್ಲಿ ನಿರ್ಣಯಾತ್ಮಕವಾದಂಥ ಒಂದು ನೆಲೆಯನ್ನು ತಲುಪಿದ್ದು ಈ ದೇಶದ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಅದರ ಮಧ್ಯೆ ಇಲ್ಲಿ ಸಿರ್ಸಿಯ ಮೂಲದ ಪುರೋಹಿತರಾದಂಥ ರವೀಂದ್ರ ಭಟ್ ಅವರು ಒಂದು ಲೋಕ ಕಲ್ಯಾಣಾರ್ಥ ಒಂದು ಮಹಾ ಒಂದು ಕೈಂಕರ್ಯವನ್ನು ಕೈಗೊಂಡಿದ್ದಾರೆ. ಶ್ರೀಲಕ್ಷ್ಮಿ ಶ್ರೀ ಕುಬೇರ ಶ್ರೀ ಮಹಾಲಕ್ಷ್ಮಿ ಮಹಾಯಾಗ ಒಂದು 40-50 ಲಕ್ಷಗಳನ್ನು ಅದಕ್ಕೆ ಮೀಸಲಿಟ್ಟು ಮಾಡಬೇಕಾದಂಥ ಒಂದು ಮಹತ್ ಕಾರ್ಯಕ್ಕೆ ಅವರು ಕೈ ಹಾಕಿದ್ದಾರೆ. 1 ಲಕ್ಷ ಕುಂಕುಮಾರ್ಚನೆ, 1,26,000 ಜಪ, 12,600 ಕಮಲಗಳನ್ನು ಇಟ್ಟುಕೊಂಡು ಈ ಮಹಾಯಜ್ಞ ನಡೀತದೆ. ಬಹುಶಃ ಈ ಮಹಾಯಜ್ಞ ಬಹಳ ಕಡೆ ನೀವು ನೋಡಿರಲಿಕ್ಕಿಲ್ಲ. ಕಣ್ಣಿಗೂ ಮನಸ್ಸಿಗೂ ಮತ್ತು ಇಡೀ ಸಮಾಜಕ್ಕೆ ಯಾರಿಗೆಲ್ಲ ಆರ್ಥಿಕ ಸಮಸ್ಯೆ ಇದೆ, ಯಾರಿಗೆಲ್ಲ ಬಡತನ ಅಥವಾ ಹೋರಾಟ, ಮುಖ್ಯವಾಗಿ ಒಂದು ಆರ್ಥಿಕ ಭದ್ರತೆ ಮತ್ತು ಆ ಮೂಲಕ ಸಾಮಾಜಿಕ ಭದ್ರತೆ, ಆ ಮೂಲಕ ನಮ್ಮ ಸನಾತನ ಧರ್ಮದ ಪುನರುತ್ಥಾನದ ಒಂದು ಮಹಾಯೋಗ ಮಹಾಯಜ್ಞ ಅದನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಆ ಯಜ್ಞ ಅಂದರೆ ಏನು, ಅದಕ್ಕೆ ಏನೇನು ಕೈಂಕರ್ಯ ಇರುತ್ತೆ, ಯಾರ್ಯಾರು ಅಲ್ಲಿ ಪಾಲ್ಗೊಳ್ಬಹುದು, ಪಾಲ್ಗೊಳ್ಳಬೇಕಾದರೆ ಇರಬಹುದಾದಂಥ ನಿರ್ಬಂಧನೆಗಳೇನು, ಅಥವಾ ಅದರಿಂದ ಪರಿಣಾಮ ಏನು, ನಿಮಗೆ ಏನು ಸಿಗತ್ತೆ ಅದರಿಂದ, ಇವೆಲ್ಲವನ್ನ ಇಟ್ಟುಕೊಂಡು ಒಂದು ಸಮಗ್ರವಾದಂಥ ಮಾತುಕತೆಯನ್ನು ಮಾಡೋಣ ಅಂತ ಇವತ್ತು ಪುರೋಹಿತರಾದಂಥ ಶ್ರೀ ರವೀಂದ್ರ ಭಟ್ ಅವರನ್ನು ನಾನಿಲ್ಲಿ ಸ್ಟುಡಿಯೋಕ್ಕೆ ಕರೆದಿದ್ದೇನೆ. ಅವರು ಬಂದಿದ್ದಾರೆ. ಸರ್, ಸ್ವಾಗತ.
ನಮಸ್ಕಾರ ಗುರುಗಳೇ, ಚೆನ್ನಾಗಿದ್ದೀವಿ ಸರ್.
ಭಟ್ರೆ, ಹೇಗಿದ್ದೀರಿ? ಏನು ನಿಮ್ಮ ಕೈಂಕರ್ಯ ಏನು, ನಿಮ್ಮ ಹಿನ್ನೆಲೆ ಏನು?
ನಾವು ಪುರೋಹಿತ್ಯ ವೃತ್ತಿಯನ್ನು ಕಳೆದ ಒಂದು 15 ವರ್ಷದಿಂದ ನೆರವೇರಿಸ್ಕೊಂಡು ಬಂದಿದ್ದೀವಿ.
ಹ್ಞೂ
ಇಲ್ಲಿ ರಾಜಾಜಿನಗರದಲ್ಲಿ ಗಣಪತಿ ಮತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂಥೇಳಿ ಆ ದೇವಸ್ಥಾನದಲ್ಲಿ ಅರ್ಚಕನಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ.
ಹ್ಞೂ ನಿಮ್ಮ ಕುಟುಂಬದ ಹಿನ್ನೆಲೆ?
ನಮ್ಮ ತಂದೆ ತಾಯಿ, ತಂದೆ ಮತ್ತು ತಾಯಿ ನಮ್ಮದು ಹವ್ಯಕ ಕುಟುಂಬ.
ಹ್ಞೂ
ನಮ್ಮ ಮನೆಯಲ್ಲಿ ಅಡಿಕೆ ತೋಟವನ್ನು ನೋಡ್ಕೊಳ್ಳುವಂಥದ್ದು ನಮ್ಮ ತಂದೆ.
ನೀವಲ್ಲಿ ಇಲ್ಲೇ ಒಬ್ಬರನ್ನ ಅಥವಾ ಎಲ್ಲ ಕುಟುಂಬ ಇಲ್ಲಿಗೆ ಶಿಫ್ಟ್ ಆಗಿದೆ?
ಇಲ್ಲ, ನಾನು ಮತ್ತು ನನ್ನ ಧರ್ಮಪತ್ನಿ ಇಲ್ಲಿ ಇರ್ತೇವೆ.
ಹಾಂ,
ಮತ್ತು ನಮ್ಮ ಕುಟುಂಬದವರೆಲ್ಲ ಊರಲ್ಲಿ ಇದ್ದಾರೆ.
ಸರಿ.
ಯಲ್ಲಾಪುರ ನಮ್ಮ ಊರು, ಸಿರಸಿ ಮೂಲ.
ಹ್ಞೂ
ಯಲ್ಲಾಪುರದಲ್ಲಿ ನಮ್ಮ ಒಂದು ಹಳ್ಳಿಯಲ್ಲಿ ನಮ್ಮ ಮನೆ, ಅಲ್ಲಿ ಅವರು ಇರ್ತಾರೆ.
ಹ್ಞೂ
ನಾನು ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ.
ಸೊ ಈ ಒಂದು ಮಹಾಸಂಕಲ್ಪದ ಹಿಂದಿರುವಂಥ ನಿಮ್ಮ ತುಡಿತ ಏನು, ನಿಮ್ಮ ಮಿಡಿತ ಏನು, ಈ ಥರದ ಒಂದು ರೀತಿಯಲ್ಲಿ ರಿಸ್ಕ್ ಇದು ಈಗ ಹೊತ್ತಿನಲ್ಲಿ. ನೀವು ಮಾಡ್ತಾ ಇರೋ ಕೆಲಸ ಒಳ್ಳೆಯದು, ಆದರೆ ಅದಕ್ಕೆ ಸಂಪನ್ಮೂಲ ಕ್ರೋಢೀಕರಣ ಇತ್ಯಾದಿ ನೋಡಿದಾಗ ಒಬ್ಬ ವ್ಯಕ್ತಿಯಿಂದ ಮಾಡುವಂಥ ಕೆಲಸ ಅಲ್ಲ ಇದು.
ಹೌದು, ನೀವು ಹೇಳಿದ್ದು ನಿಜವಾಗಲೂ ಸತ್ಯ. ಆದರೆ ನಾನು ನಮ್ಮ ದೇವಸ್ಥಾನದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಎಲ್ಲ ಒಳ್ಳೊಳ್ಳೆ ಜನಗಳು ಎಲ್ಲರೂ ಬಂದು ಕೇಳುವುದೇನು ಅಂತಂದರೆ, ಸ್ವಾಮಿ ನಮ್ಮ ಹತ್ರ ಕಷ್ಟ ಆಗಿದೆ, ಆರ್ಥಿಕವಾಗಿ ನಮಗೇನು ಆಗ್ತಾ ಇಲ್ಲ. ವ್ಯಾಪಾರ ಮಾಡುವಂಥವ್ರು, ನಾನು ನೋಡ್ತಾ ಇರುವಂಥದ್ದು ವ್ಯಾಪಾರಸ್ಥರನ್ನು ನೋಡಿದಾಗ ಎಲ್ಲ ವ್ಯಾಪಾರಸ್ಥರು ಮಾತೆತ್ತಿದ್ರೆ, ಸ್ವಾಮಿ ಓಡಿಯಲ್ಲಿ ನಾವು ನಮ್ಮ ಜೀವನ ವ್ಯಾಪಾರವನ್ನು ಮಾಡ್ತಾ ಇದ್ದೇವೆ, ಏನೂ ನಡೀತಾ ಇಲ್ಲ, ನೋಡ್ಲಿಕ್ಕೆ ಮಾತ್ರ ನಮ್ಮದು ಬಣ್ಣದ ವೇಷ, ಒಳಗಡೆ ಬಂದರೆ ಹೊರಗಡೆ ಬಂದಾಗ ನಮಗೆ ಒಂದು ಟೀ ಕುಡಿಬೇಕು ಅಂದ್ರೂ ನಾವು ಖರ್ಚು ಮಾಡಲಿಕ್ಕೆ ಆಗದಿದ್ದಂಥ ಅಷ್ಟು ಕಷ್ಟದ ಪರಿಸ್ಥಿತಿ ಇವತ್ತಿನ ಈ ಸಂದರ್ಭದಲ್ಲಿ ನಮಗೆ ನಡೀತಾ ಇದೆ. ಹಾಗಾಗಿ ಏನು ಮಾಡೋದು ಅಂತೇಳಿ ಎಲ್ಲರೂ ಬಂದು ಬಂದು ತುಂಬ ಜನ ನಮ್ಮ ಹತ್ರ ಕೇಳುವಂಥದ್ದು ಇದು ನನಗೆ ತುಂಬ ಗೋಚರ ಆಯಿತು ಕಳೆದ ಒಂದು ವರ್ಷದಿಂದ. ನಾನು ಒಮ್ಮೆ ದೇವಸ್ಥಾನದಲ್ಲಿ ಜಪ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ತುಂಬ ವಿಚಾರ ಮಾಡಬೇಕಾದ್ರೆ ನನಗೆ ಈ ಲಕ್ಷ್ಮಿ ಮತ್ತು ಈ ಕುಬೇರರ ಒಂದು ಜಪ ಮತ್ತು ಅದರ ಆರಾಧನೆ ಬಗ್ಗೆ ಒಂದು ಸಂಜ್ಞೆ ಆಯಿತು, ಒಂದು ಪ್ರೇರಣೆ ಆಯಿತು. ಸೊ ಅದನ್ನು ನಾನು ವಿಚಾರ ಮಾಡಿದಾಗ ಅದರ ಆರಾಧನೆ ಮಾಡುವುದರಿಂದ ಒಂದು ಅದ್ಭುತವಾದಂಥ ಒಂದು ಯಶಸ್ಸನ್ನು ಸಿಗ್ತದೆ ಹೇಳುವಂಥದ್ದು ನನಗೆ ಗೋಚರ ಆಯಿತು. ಯಾಕೆಂತಂದರೆ ನಾನು ಮೊದಲು ಏನು ಮಾಡಿದೆ ಅಂತಂದರೆ, ಕೆಲವೊಂದು ವ್ಯಾಪಾರಸ್ಥರ ಅಂಗಡಿಗಳಲ್ಲಿ, ಕೆಲವು ಹೋಟೆಲ್ಗಳಲ್ಲಿ ಈ ಯಾಗವನ್ನು ಮಾಡ್ತಾ ಬಂದೆ ಒಂದು ಕಳೆದ ಒಂದು 6 ತಿಂಗಳಿಂದ. ಅವರಲ್ಲಿ ಏನು ಬದಲಾವಣೆ ಆಯಿತು ಹೇಳೋದನ್ನು ನಾನು ನೋಡಿಕೊಂಡೆ. ಅಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲ, 108 ಆಹುತಿ ಕಮಲದ ಹೂವಿಂದನೋ ಅಥವಾ 1008 ಕಮಲದ ಹೂವಿಂದನೋ,
ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಸುಮಾರು?
ಅದಕ್ಕೆ ಒಂದು 25,000, 30,000 ಅಥವಾ 40,000 ಆ ಥರ ಖರ್ಚಿನಲ್ಲಿ 1008 ಆಹುತಿ, 108 ಆಹುತಿ, ಅದಕ್ಕೆ ತಕ್ಕಂಥ ಜಪ ಹೋಮ ಹೀಗೆ ಮಾಡ್ತಾ ಬಂದಾಗ ಮಾಡಿಸಿದ್ರಿಂದ ಅವರಿಗೆ ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ ಅವರಿಗೆ ಒಳ್ಳೆಯ ಒಂದು ಅನುಕೂಲಗಳಾಗಿ ಅವರು ಮಾಡ್ತಂಥ ವ್ಯವಹಾರಗಳಲ್ಲಿ ಅದ್ಭುತವಾದಂಥ ಬದಲಾವಣೆಗಳನ್ನು ಅವರು ಕಂಡು ನನ್ನಲ್ಲಿ ಬಂದು ಹೇಳಿದ್ರು, ಸ್ವಾಮಿ ನೀವು ಮಾಡಿದಂಥ ಪೂಜೆಯಿಂದ ನಮಗೆ ತುಂಬ ಒಳ್ಳೆಯದಾಗ್ತಾ ಇದೆ, ನಮಗೆ ಒಂದು ಒಳ್ಳೆಯ ದಾರಿ ಕಾಣ್ತಾ ಇದೆ, ಜನಾಕರ್ಷಣೆ ಆಗ್ತಾ ಇದೆ, ಹೀಗೆ ಎಲ್ಲ ವಿಷಯಗಳನ್ನು ಅವ್ರು ಹೇಳಿದಾಗ ನನ್ನ ಮನಸ್ಸಿಗಾಯಿತು, ನಾನು ಸಂಕಲ್ಪ ಮಾಡಿದ್ರೆ ಸಮಾಜಕ್ಕೆ ಒಳ್ಳೆಯದಾಗುವಂಥ ಈ ಕಾರ್ಯಕ್ರಮ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಇಡೀ ಸಮಾಜಕ್ಕಾಗತ್ತೆ ಮತ್ತು ಅದರಿಂದ ಈ ಸಮಾಜದಲ್ಲಿ ಇವತ್ತು ಉಂಟಾಗ್ತಿರುವಂಥ ಹಣದ ಕ್ಷೋಭೆ, ಯಾವುದೇ ಒಳ್ಳೆ ಕೆಲಸ ಮಾಡಬೇಕು, ಏನೇ ಮಾಡಬೇಕು ಅಂದರೆ ಮೊದಲು ನಮಗೆ ಬೇಕಾಗಿರುವಂಥದ್ದು ದುಡ್ಡು.
ಹಾಂ
ಮನುಷ್ಯ ಬೆಳಗ್ಗೆ ಎದ್ದ ತಕ್ಷಣವೇ ಸಂಜೆ ಮಲಗಲ್ಲಿವರೆಗೂ ಬೇಕು ಬೇಕು ಬೇಕುಗಳಿಂದನೇ ಪ್ರಾರಂಭ ಆಗ್ತದೆ ಮನುಷ್ಯನ ಜೀವನ. ಬೆಳಗ್ಗೆ ಎದ್ದ ತಕ್ಷಣವೇ ಬೇಕು, ಸಂಜೆ ಮಲಗಲ್ವರೆಗೂ ಬೇಕು. ಆ ಬೇಕು ಬೇಕುಗಳಿಗೆ ಮತ್ತೆ ಬೇಕಾಗಿರುವುದು ಯಾವುದು ಅಂತಂದರೆ ಧನ. ಅಂತಹ ಧನ ಆಕರ್ಷಣೆ ಆಗಬೇಕು, ಅದಕ್ಕೆ ಲಕ್ಷ್ಮಿಯ ಅನುಗ್ರಹ ಬರಬೇಕು ಹೇಳುವಂಥ ದೃಷ್ಟಿಯಿಂದ ಲಕ್ಷ್ಮಿ ಕುಬೇರನ ಅನುಗ್ರಹ ಯಾಕೆ ಅಂತಂದರೆ, ಸಂಪತ್ತು ಎಲ್ಲರತ್ರನೂ ಬರ್ತದೆ, ಆದರೆ ಬಂದದ್ದು ಸ್ಥಿರವಾಗಿ ನಿಲ್ಲುವುದಿಲ್ಲ. ದುಡ್ಡು ಬರ್ತದೆ, ಖರ್ಚಾಗ್ತದೆ. ಹಾಗಾಗಬಾರ್ದು. ಬಂದಿರುವಂಥ ದುಡ್ಡು ಅನ್ಯಥಾ ವ್ಯರ್ಥವಾಗದೆ ಉತ್ತಮವಾದಂತಹ ಕೆಲಸಕ್ಕೆ, ಉತ್ತಮವಾದಂಥ ವ್ಯವಹಾರಕ್ಕೆ ಮತ್ತು ಸದ್ವಿನಿಯೋಗ ಆಗಬೇಕು. ಆವಾಗ ಆ ದುಡ್ಡು ಬಂದದ್ದು ನಮಗೆ ಒಂದು ತೃಪ್ತಿ ಇರ್ತದೆ. ಅಂತಹ ಸಂಪತ್ತು ಯಾರ ಹತ್ರ ಇದೆ ಅಂತಂದ್ರೆ ಅದು ಕುಬೇರನ ಹತ್ರ. ಸಂಪತ್ತು ಸ್ಥಿರವಾಗಿ ನಿಂತಿರುವಂಥದ್ದು ಕುಬೇರನ ಹತ್ರ. ಅಂತಹ ಕುಬೇರ ಮತ್ತು ಲಕ್ಷ್ಮಿಯ ಅನುಗ್ರಹ ಉಂಟಾದಾಗ ಮಾತ್ರ ಬಂದಿರುವಂತಹ ಸಂಪತ್ತು ಸ್ಥಿರವಾಗಿ ನಿಲ್ಲಿಕ್ಕೆ ಸಾಧ್ಯ ಅಂತ ಹೇಳ್ತೇವೆ. ಹಾಗಾಗಿ ಆ ಎರಡು ದೇವತೆಗಳ ಒಂದು ಜೊತೆಗೂಡಿ ಬಂದಿರುವಂತಹ ಒಂದು ಮಂತ್ರ ಅದು ಶ್ರೀ ಲಕ್ಷ್ಮೀ ಕುಬೇರ ಮಂತ್ರ ಅಂತೇಳಿ. ಆ ಮಂತ್ರದಿಂದ ಜಪವನ್ನು ಮಾಡಿ 1,26,000 ಸಂಖ್ಯೆಯ ಜಪ ಮತ್ತು ತದ್ದಶಾಂಶದಿಂದ 12,600 ಕಮಲದ ಹೂವಿಂದ ಹೋಮವನ್ನು ಮಾಡಿ ಅದರಿಂದ ಅಭಿಮಂತ್ರಿತಗೊಳಿಸಿದಂಥ ಬೆಳ್ಳಿ ಕುಬೇರ ಯಂತ್ರಕ್ಕೆ ಆ ರಕ್ಷೆಯನ್ನಿಟ್ಟು ಜಪದಿಂದ ಅಭಿಮಂತ್ರಣೆಯನ್ನು ಮಾಡಿ ಅದಕ್ಕೆ ಲಕ್ಷ ಕುಂಕುಮಾರ್ಚನೆಯನ್ನು ಮಾಡಿ ಪ್ರತಿಯೊಬ್ಬರು ಯಾರ್ಯಾರು ಈ ಸಂಕಲ್ಪದಲ್ಲಿ ಸೇವೆಗೆ ಪಾಲ್ಗೊಳ್ಳುತ್ತಾರೋ ಅವರಿಗೆ ಕೊಡಬೇಕು ಹೇಳುವಂಥದ್ದು ಇದು ನನ್ನ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಹಾಗಾಗಿ ಈ ಸಂಕಲ್ಪವನ್ನು ಮಾಡಿದ್ದೇನೆ ಗುರುಗಳೇ.
ಇದು ಸಾಮಾನ್ಯ ಎಷ್ಟು ಜನರು ಸೇರ್ಬೋದು?
ಇದಕ್ಕೆ ನಮಗೆ ನೀವು ಆವಾಗಲೇ ಮೊದಲೇ ಹೇಳಿದ್ರಿ, ಒಂದು 40ರಿಂದ 45 ಲಕ್ಷ ಖರ್ಚು ಬರ್ತದೆ. ನಾವು ಇದನ್ನು ಯಾವುದೇ ಬೇರೆ ಯಾವುದೇ ಉದ್ದೇಶ ಇಲ್ಲ ನಮಗೆ, ವ್ಯಾಪಾರ ಮಾಡಬೇಕು ಅಥವಾ ನಮಗೇನೋ ಲಾಭ ಆಗಬೇಕು ಆ ಆಕಾಂಕ್ಷೆ ನಮಗಿಲ್ಲ. ಹಾಗಾಗಿ ನಾವೇನು ಮಾಡಿದ್ದೇವೆ ಅಂತಂದರೆ, ಕೇವಲ ಒಂದು ಕುಟುಂಬಕ್ಕೆ ಎಲ್ಲರೂ, ಒಬ್ಬ ಆಟೋ ಓಡಿಸುವವನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು, ಒಬ್ಬ ಟೀ ಮಾರಾಟ ಮಾಡುವವನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು, ಸಮಾಜದ ಎಲ್ಲ ವರ್ಗದ ಜನರು, ಎಲ್ಲ ಮಧ್ಯಮ ವರ್ಗದ ಜನರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಹೇಳುವಂಥ ದೃಷ್ಟಿಯಿಂದ, ನಾವು ಯಾವುದೇ ಆರ್ಥಿಕವಾಗಿ ಯಾರಿಗೂ ಹೊರೆ ಆಗಬಾರ್ದು ಹೇಳುವಂಥ ದೃಷ್ಟಿಯಿಂದ ಕೇವಲ 1,000 ರೂಪಾಯಿ ಒಂದು ಕುಟುಂಬಕ್ಕೆ ಅವರ 4 ಜನರ ಹೆಸರಲ್ಲಿ ಸಂಕಲ್ಪ ಮಾಡಿ ಅವರಿಗೆ ಆ ಪೂಜೆಯ ಪ್ರಸಾದವನ್ನು ತಲುಪಿಸುವಂಥದ್ದು. ಅವರು ಅಲ್ಲೇ ಬಂದರೆ ಸ್ವತಃ ಬಂದು ಅವರು ಕುಂಕುಮಾರ್ಚನೆಯಲ್ಲಿ ಮುತ್ತೈದೆಯರಿದ್ದರೆ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ. 4 ಜನರ ಹೆಸರಲ್ಲಿ ಸಂಕಲ್ಪವನ್ನು ಮಾಡ್ತೇವೆ. ಅದಾದಮೇಲೆ ಅವರಿಗೆ ಪ್ರಸಾದವನ್ನು ಅಲ್ಲೇ ಕೊಡ್ತೇವೆ, ಆ ಬೆಳ್ಳಿ ಯಂತ್ರವನ್ನು. ಕೆಲವರಿಗೆ ನಮಗೆ ಬರಲಿಕ್ಕಾಗೋದಿಲ್ಲ, ನಾವೆಲ್ಲೋ ದೂರ ಇರ್ತೇವೆ ಅಂತ ಹೇಳುವಂಥವರಿಗೆ ನಾವು ಏನು ವ್ಯವಸ್ಥೆ ಮಾಡಿದ್ದೇವೆ ಅಂತಂದರೆ, ಅವರನ್ನು ಆನ್ಲೈನಲ್ಲಿ ಯೂಟ್ಯೂಬ್ ಲೈವಲ್ಲಿ ಅವರು ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಸಾಧ್ಯತೆಗಳಿದೆ. ಅದಾದಮೇಲೆ ಅವರಿಗೆ ಏನು ಮಾಡ್ತೇವೆ ಅಂದರೆ ಪ್ರಸಾದವನ್ನು ಅವರ ಅಡ್ರೆಸ್ಸಿಗೆ ನಾವು ತಲುಪಿಸುವಂಥ ವ್ಯವಸ್ಥೆ. ಈ ಎರಡೂ ವ್ಯವಸ್ಥೆಯನ್ನು ನಾವು ಈ ಕಾರ್ಯಕ್ರಮದಲ್ಲಿ ಸಂಯೋಜನೆ ಮಾಡಿಕೊಂಡಿದ್ದೇವೆ.
ಎಲ್ಲಿ ಮಾಡ್ತೀರಿ?
ಇದನ್ನು MEI layout ಗ್ರೌಂಡಲ್ಲಿ ಆಗಸ್ಟ್ 1ನೇ ತಾರೀಕು ಶ್ರಾವಣ ಮಾಸ, ಹಾಂ ಬೆಂಗಳೂರು, ಹೌದು ಸಾರಿ, MEI layout ground, Bengaluru, Shravana ಮಾಸದ ಎರಡನೇ ಶುಕ್ರವಾರ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ವಾರ ಮೊದಲು ಉತ್ತಮವಾದಂಥ ಆಗಸ್ಟ್ 1ನೇ ತಾರೀಕು ಅತ್ಯುತ್ತಮವಾದಂಥ ಮುಹೂರ್ತ, ಲಕ್ಷ್ಮಿಯ ಅನುಗ್ರಹಕ್ಕೆ ಅತ್ಯಂತ ಪ್ರಶಸ್ತವಾದಂಥ ದಿನ ನೋಡಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ.
ಬೆಂಗಳೂರು. ಆಗಸ್ಟ್ 1. ಈ ಮಹಾಯಾಗದ ಒಂದು ವಿಶೇಷತೆ ಏನು ಅಂತ ಒಂದು ಸ್ವಲ್ಪ ಹೇಳ್ಬೋದಾ? ಅಂದರೆ ನಮ್ಮ ಪರಂಪರೆಯ ದೃಷ್ಟಿಯಿಂದ
ಹಾಂ, ಕುಬೇರ ಅಂತಂದರೆ ಯಜ್ಞದತ್ತ ಹೇಳುವಂಥ ಒಬ್ಬ ದೊಡ್ಡ ಪುರೋಹಿತ, ರಾಜ ಪುರೋಹಿತರ ಮಗನಾಗಿ ಒಂದು ಜನ್ಮದಲ್ಲಿ ಅವನ ಜನ್ಮ ಗುಣವಂತ ಅಂತೇಳಿ. ಆ ಯಜ್ಞದತ್ತ ರಾಜ ಪುರೋಹಿತರಲ್ಲಿ ರಾಜರಿಗೆ ಪುರೋಹಿತ್ಯವನ್ನು ಮಾಡುವಂಥವನು. ಅವನಿಗೆ ವಿರಳ ಹೇರಳವಾದಂಥ ರಾಜ ಸಂಪತ್ತು, ರಾಜಧನ ಅವನಿಗೆ ಬಂದು ಬೀಳ್ತಾ ಇತ್ತು. ಆದರೆ ಅವನಿಗೆ ಕುಟುಂಬದ ಬಗ್ಗೆ ಸಮಯವನ್ನು ಕೊಡಲಿಕ್ಕೋ, ಕುಟುಂಬದಲ್ಲಿ ಏನಾಗ್ತಿದೆ ಹೇಳುವಂಥದ್ದು ನೋಡಲಿಕ್ಕೆ ಅವನಿಗೆ ಸಮಯ ಇಲ್ಲ. ಯಾಕೆ ಅಂತಂದರೆ ರಾಜನ ಅಲ್ಲಿ ಕಾರ್ಯಗಳು ತುಂಬ ಅವನಿಗೆ ಜಾಸ್ತಿ ಇರೋದ್ರಿಂದ, ಅವನು ರಾಜ್ಯದ ಕಡೆಯಲ್ಲಿ ಅಥವಾ ರಾಜನ ಕಡೆಯಲ್ಲಿ ಹೆಚ್ಚು ಗಮನ ಇರೋದ್ರಿಂದ ಕುಟುಂಬದ ಕಡೆಗೆ ಅವನ ಗಮನ ಇರಲಿಲ್ಲ. ಈ ಕುಟುಂಬದಲ್ಲಿ ಈ ಮಕ್ಕಳು, ಅವನ ಗುಣವಂತ ಮತ್ತು ಅವನ ಹೆಂಡತಿ ಆದಂಥವರು ಏನು ಮಾಡ್ತಾ ಇದ್ರು ಅಂತಂದರೆ, ಆ ಧನದ ಬಗ್ಗೆ ಲೋಭಿಗಳಾಗಿ, ಆ ಧನವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳದೆ ದುಶ್ಚಟಗಳಿಗೆ, ಆ ಗುಣವಂತ ಆಳುವಂಥ ಮಗ ದುಶ್ಚಟಗಳಿಗೆ ಬಾಣಿಸನಾಗಿ, ಜೂಜು ಹೀಗೆ ವಿಧ ವಿಧವಾದಂಥ ದುಶ್ಚಟಗಳಿಗೆ ಅವನು ಬಾಣಿಸನಾಗಿ ಆಗಿರ್ತಾನೆ. ಈ ವಿಷಯ ತಂದೆಗೆ ಗೊತ್ತಾಯಿತು ಹೇಳುವುದು ಅವನಿಗೆ ಗೊತ್ತಾದಾಗ, ಇನ್ನು ನನಗೆ ಇಲ್ಲಿ ಉಳುಗಾಲವಿಲ್ಲ ಅಂತ ಹೇಳಿ ತಿಳ್ಕೊಂಡಂಥ ಆ ಗುಣವಂತ ಏನು ಮಾಡ್ತಾನೆ ಅಂತಂದರೆ ಓಡಿ ಹೋಗ್ಬಿಡ್ತಾನೆ. ಓಡಿ ಹೋಗಿ ಒಂದು ಭಗೀರಥಿ ನದಿಯ ತಡಕ್ಕೆ ಬಂದು ನಿಲ್ತಾನೆ. ನದಿಯನ್ನು ದಾಟಬೇಕಾಗಿತ್ತು ಅವನಿಗೆ. ದಾಟುವಂಥ ಸಂದರ್ಭದಲ್ಲಿ ಅವನಿಗೆ ಯಾವುದೇ ವ್ಯವಸ್ಥೆಗಳಿರಲಿಲ್ಲ. ಅವನು ನದಿಯಲ್ಲಿ ಈಜುಕೊಂಡು ಆ ಕಡೆ ಹೋಗ್ತಾನೆ. ಅವನಿಗೆ ಆ ಪುಣ್ಯ ನದಿಯ ಸ್ನಾನವೂ ಕೂಡ ಆಯಿತು. ಆವತ್ತು ಮಹಾಶಿವರಾತ್ರಿ ಆಗಿರ್ತದೆ. ಅವನಿಗೆ ಹೊಟ್ಟೆ ಹಸಿವು, ಲೋಭಿ ಅವನು, ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ಅಂದರೆ ಬೆಳಗ್ಗೆಯಿಂದ ಅವನಿಗೆ ಯಾವತ್ತೂ ಉಪವಾಸವಿದ್ದು ಅವನಿಗೆ ರೂಢಿ ಇಲ್ಲ. ಸುಖದ ಜೀವನವನ್ನು ನಡೆಸ್ತಾ ಇರುವನು, ಭೋಗ ಭಾಗ್ಯಗಳನ್ನು ಅನುಭವಿಸಿರುವನು. ಬ್ರಾಹ್ಮಣನ ಮಗನಾದರೂ ಕೂಡ ಯಾವುದೇ ಬ್ರಾಹ್ಮಣನ ಕರ್ತವ್ಯವನ್ನು ಅವನು ಯಾವತ್ತೂ ಮಾಡಿದವನಲ್ಲ. ಅಂತಹ ಒಂದು ದುಶ್ಚಟಗಳಿಗೆ ಬಾಣಿಸನಾಗಿ ಆಗಿರುವಂಥವನು. ಅವನಿಗೆ ಆ ಜನರ ನಡುವೆ ಹೋದಾಗ ನನಗೇನಾದರೂ ತಿನ್ನಲಿಕ್ಕೆ ಆಹಾರಗಳು ಸಿಗಬಹುದು ಹೇಳುವಂಥ ದೃಷ್ಟಿಯಿಂದ ಅವರ ನಡುವೆ ಶಿವನಾಮಸ್ಮರಣೆಯನ್ನು ಮಾಡ್ತಾ ಹೋಗ್ತಾ ಇರುವಂತಹ ಶಿವಭಕ್ತರ ಜೊತೆಯಲ್ಲಿ ಅವನು ಹೋಗ್ತಾ ಇರ್ತಾನೆ. ಹೀಗೆ ಹೋಗುವಂತಹ ಸಂದರ್ಭದಲ್ಲಿ ಅವನಿಗೆ ಒಂದು ಶಿವಾಲಯದಲ್ಲಿ ಎಲ್ಲರೂ ಹೋಗಿ ಮಲ್ಕೊಳ್ತಾರೆ. ವಿಧ ವಿಧವಾದಂಥ ಭಕ್ಷ್ಯ ಭೋಜ್ಯಗಳನ್ನು ಭಗವಂತನ ಮುಂದೆ ಅವರು ಇಟ್ಟಿರ್ತಾರೆ. ಆದರೆ ಅವತ್ತು ಶಿವರಾತ್ರಿ ಆಗಿರೋದ್ರಿಂದ ಅವತ್ತು ಅವರು ಯಾವುದನ್ನು ಸ್ವೀಕಾರ ಮಾಡಬಾರ್ದು ಅಂತೇಳಿ ದೇವರ ಮುಂದ್ಗಡೆ ಇಟ್ಟು ಮರುದಿವಸ ಬೆಳಗ್ಗೆ ಅದನ್ನು ಸ್ವೀಕಾರ ಮಾಡಲಿಕ್ಕೋಸ್ಕರವಾಗಿ ಅವರು ದೇವರ ಮುಂದ್ಗಡೆ ಇಟ್ಟಿರ್ತಾರೆ. ಎಲ್ಲರೂ ನಿದ್ರೆ ಮಾಡುವಂತಹ ಸಂದರ್ಭದಲ್ಲಿ ಇವನಿಗೆ ಹೊಟ್ಟೆ ಹಸಿವು, ಆ ಭಕ್ಷ್ಯದ ಮೇಲೆ ಇವನಿಗೆ ಆಸೆ ಉಂಟಾಗ್ತದೆ. ಇವನೇನು ಮಾಡ್ತಾನೆ ಅಂತಂದ್ರೆ ರಾತ್ರಿ ಹೊತ್ತಿನಲ್ಲಿ ಆ ಭಕ್ಷ್ಯವನ್ನು ತಿನ್ನಲಿಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಒಬ್ಬ ಶಿವಭಕ್ತ ಮಲ್ಕೊಂಡಿರುವಂತಹ ಶಿವಭಕ್ತನನ್ನ ಮೆಟ್ಟುತ್ತಾನೆ. ಅವಾಗ ಅವನಿಗೆ ಎಚ್ಚರ ಆದಾಗ ಇವನಾರೋ ಕಳ್ಳ ಹೇಳುವಂತಹ ದೃಷ್ಟಿಯಿಂದ ಅವನಿಗೆ ಹೊಡಿತಾರೆ. ಅವನು ಜಾರಿ ಬಿದ್ದು ಬಸವನ ಮುಂದೆ ಬಿದ್ದು ಸತ್ತು ಪ್ರಾಣ ಬಿಡ್ತಾನೆ.
ಕೊಡುವಂತ.
ಗುಣವಂತ ಹೋಗ್ತಾನೆ, ತೀರೋಗ್ತಾನೆ. ಅವನು ಶಿವರಾತ್ರಿ, ಮಹಾಶಿವರಾತ್ರಿಯ ದಿವಸ ಆ ಭಗವಂತನ ಸಾನ್ನಿಧ್ಯದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಉಪವಾಸವಿದ್ದು ಭಗವಂತನ ಸಾನ್ನಿಧ್ಯದಲ್ಲಿ ತೀರೋಗಿರುವುದರಿಂದ ಮುಂದಿನ ಜನ್ಮದಲ್ಲಿ ಅವನು ವೈಶ್ರವಣ ಆಳುವಂಥ ಹೆಸರಿನಿಂದ ಅವನು ಜನ್ಮ ಹೊಂದ್ತಾನೆ. ಅತ್ಯಂತ ಪ್ರಮುಖ ಶಿವಭಕ್ತನಾಗಿರ್ತಾನೆ. ಶಿವನಲ್ಲಿ ವಿಶೇಷವಾದಂಥ ಆರಾಧನೆ, ಜಪ, ಅನುಷ್ಠಾನಗಳನ್ನು ಮಾಡ್ತಾನೆ. ತಪಸ್ಸನ್ನು ಮಾಡಿ ಆ ಶಿವನನ್ನು ಒಲಿಸಿಕೊಂಡು ಶಿವನ ಅನುಗ್ರಹದಿಂದ, ಪರಮೇಶ್ವರನ ಅನುಗ್ರಹದಿಂದ ಅವನಿಗೆ ಕುಬೇರನ ಒಂದು ಸ್ಥಾನ ಪ್ರಾಪ್ತಿಯಾಗ್ತದೆ. ಅವನಿಗೆ ಒಂದು ಈಶಾನ್ಯದಲ್ಲಿ ದಿಕ್ಪಾಲಕರನ್ನಾಗಿಯೂ ಮತ್ತು ಸಂಪತ್ತಿಗೆ ಒಡೆಯನನ್ನಾಗಿಯೂ ಕೂಡ ಆ ಶಿವನ ಒಂದು ಆಶೀರ್ವಾದದಿಂದ ಅವನು ಅಲ್ಲಿ ಆ ಸಂಪತ್ತಿನ ಒಡೆಯನಾಗ್ತಾನೆ ಹೇಳುವಂಥದ್ದು ಸಂಕ್ಷಿಪ್ತ ಕತೆ. ಇದನ್ನು ವಿವರಿಸಿದಾಗ ತುಂಬ ವಿಸ್ತಾರವಾಗಿ ಇದನ್ನು ಹೇಳ್ಬೋದು.
ಕತೆ. ಹ್ಞೂ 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 ಸೊ ಈಗ ಈ ಆರಾಧನೆ ಮಾಡೋದ್ರಿಂದ ಬಡತನ ಅಥವಾ ಸಂಕಷ್ಟ.
ನಾನು ಸಂಕ್ಷಿಪ್ತವಾಗಿ ಈ ಕಥೆಯನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಲಕ್ಷ್ಮೀ ಆರಾಧನೆ, ಶ್ರೀ ಲಕ್ಷ್ಮೀ ಆರಾಧನೆ.
ಹಾಂ,
ಅವಳು ಲಕ್ಷ್ಮಿ ನಿಮಗೆಲ್ಲ ಗೊತ್ತಿರ್ಬೋದು. ಶ್ರೀ ಲಕ್ಷ್ಮಿಯು ಅನುಗ್ರಹದಿಂದ, ಕೇವಲ ಅನುಗ್ರಹ ಮಾತ್ರದಿಂದಲೇ ಸಂಪತ್ತು ಹೇಳುವಂಥದ್ದು ಪ್ರಾಪ್ತಿಯಾಗ್ತದೆ ಅಲ್ವಾ. ಲಕ್ಷ್ಮಿ ಒಂದು ದೇವಿಯಾಗಿ, ವಿಷ್ಣುವಿನ ಪತಿಯಾಗಿ, ಪತ್ನಿಯಾಗಿ ಅವಳು ಸಂಪೂರ್ಣವಾದಂಥ ಆ ಸಂಪತ್ತಿಗೆ ಒಡತಿಯಾಗಿರ್ತಾಳೆ. ಅಂತಹ ಲಕ್ಷ್ಮಿ ಮತ್ತು ಆ ಕುಬೇರನ ಅನುಗ್ರಹದಿಂದ ಎಲ್ಲ ವಿಧವಾದಂಥ ದಾರಿದ್ರ್ಯ ನಿವಾರಣೆ ಆಗಲಿ ಹೇಳುವಂಥ ದೃಷ್ಟಿಯಿಂದ ಈ ಆರಾಧನೆಯನ್ನು ಮಾಡುವಂಥದ್ದು.
ಸಾಮಾನ್ಯ ಎಷ್ಟು ಅವಧಿ ಇದು?
ಇದನ್ನು ನಾವು ಮಾಡಲಿಕ್ಕೆ ಬೆಳಗ್ಗೆ ಒಂದು 50ರಿಂದ 60 ಪುರೋಹಿತರ ಒಂದು ತಂಡದಿಂದ ಬೆಳಗ್ಗೆ ಒಂದು ನಾವು 7 ಗಂಟೆಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ.
ಹ್ಞೂ
ಮತ್ತು ತುಂಬ ಜನ ಸಂತ ಮಹಾಪುರುಷರು ಈ ಕಾರ್ಯಕ್ರಮದಲ್ಲಿ, ಸನ್ಯಾಸಿಗಳು ಕೂಡ ಪಾಲ್ಗೊಳ್ಳುತ್ತಾರೆ.
ಸಾಮಾನ್ಯ ಯಾರೆಲ್ಲ ಬರ್ಬೋದು?
ಇನ್ನೂ ಅದು ಸಂತ ಮಹಾಪರಿಷತ್ತಿನಿಂದ ಬರುವಂಥದ್ದು.
ಹಾಂ
ಅವರು ತಮ್ಮ ಹೆಸರುಗಳನ್ನು ಎಲ್ಲೂ ನೀವು ಹೇಳಬೇಡಿ ಅಂತ ಹೇಳಿದ್ದಾರೆ.
ಹಾಂ,
ಆ ಸಂದರ್ಭದಲ್ಲಿ ಅವರು ಯಾರ್ಯಾರು ಬಂದು ನಮ್ಗೆ ಅನುಗ್ರಹ ಮಾಡ್ತಾರೆ ಹೇಳುವಂಥದ್ದು ನಿಖರವಾಗಿ ಗೊತ್ತಿಲ್ಲ.
ಹೌದು. ಹ್ಞೂ ಹ್ಞೂ
ಬರ್ತಾರೆ, 100ಕ್ಕೆ 100 ಬರ್ತಾರೆ. ಬಂದು ಅವರ ಒಂದು ಅನುಗ್ರಹ, ಅವರ ಒಂದು ಸಾನ್ನಿಧ್ಯ, ಜೊತೆಯಲ್ಲಿ ಈ ಪುರೋಹಿತ ವೃಂದ ಮತ್ತು ಎಲ್ಲ ಮುತ್ತೈದೆಯರು ಮತ್ತು ಎಲ್ಲರೂ ಸೇರಿ ಬೆಳಗ್ಗೆ ನಾವು ಒಂದು 7 ಗಂಟೆ ಕಾರ್ಯಕ್ರಮ ಪ್ರಾರಂಭ ಮಾಡಿ ಮಧ್ಯಾಹ್ನ ಒಂದು 1 ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ಯಾಕೆ ಅಂತಂದರೆ 12,600 ಕಮಲ ಪುಷ್ಪದಿಂದ ಹೋಮ ಮಾಡುವಂಥದ್ದು ನೆರವೇರಬೇಕಾಗಿದೆ.
ಹೌದು.
ಸೊ ಹಾಗಾಗಿ ಇದು ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅಷ್ಟು ಸಮಯ ಬೇಕಾಗ್ತದೆ.
ಹ್ಞೂ ಸೊ ಈ ಸಂಕಲ್ಪ ಯಾವಾಗಿನಿಂದ ಮಾಡಿದ್ರಿ ನೀವು?
ಈ ಸಂಕಲ್ಪ ಮಾಡಿ ನಾವು 3 ತಿಂಗಳ ಹಿಂದಿನಿಂದ ಈ ಸಂಕಲ್ಪ ಮಾಡಿದ್ದೇವೆ. ನಾವು ಇದರಲ್ಲಿ ಒಂದು ವಿಶೇಷತೆ ಅಂತಂದರೆ, ನಾವು ಈ ಧನವನ್ನು ಸಂಗ್ರಹವನ್ನು ಕ್ಯಾಶ್ ರೂಪದಲ್ಲಿ ಯಾರ ಹತ್ರ ಕೂಡ ತಗೊಳ್ತಾ ಇಲ್ಲ. ಎಲ್ಲವೂ ಕೂಡ ಆನ್ಲೈನಲ್ಲಿ ಈ ಕಾರ್ಯಕ್ರಮದ ದುಡ್ಡನ್ನು ನಾವು ತಗೊಳ್ತಾ ಇರುವಂಥದ್ದು.
ಹ್ಞೂ
ಇಲ್ಲಿ ವ್ಯವಸ್ಥೆ ಹೇಗೆ ಮಾಡಿದ್ದೇವೆ ಅಂತಂದರೆ, ಒಂದು ಗೂಗಲ್ ಫಾರ್ಮನ್ನು ಯಾರು ಪೂಜೆಗೆ ಪಾಲ್ಗೊಳ್ಳಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಫಾರ್ಮಿನ ಮುಖೇನವಾಗಿ ಅವರ ರಾಶಿ, ನಕ್ಷತ್ರ, ಹೆಸರು ಮತ್ತು ಅಡ್ರೆಸ್ಸನ್ನು ಹಾಕಿ ಹಾಕ್ಬೋದು.
ಈಗ ಇಲ್ಲಿ ನಾವು ಹಾಕ್ಬೋದು. ಹಾಂ
ಹೌದು, ರಾಶಿ, ನಕ್ಷತ್ರ, ಹೆಸರು, ಅಡ್ರೆಸ್ಸು ಮತ್ತು ಜಿಮೇಲ್ ID ಇವುಗಳನ್ನು ಹಾಕಿ ಒಂದು ಮೊದಲನೆಯದಾಗಿ ಒಬ್ಬರ ಹೆಸರನ್ನು ಅವರ ಯಜಮಾನ ಹೆಸರನ್ನು, ರಾಶಿ, ಗೋತ್ರ ಮತ್ತು ನಕ್ಷತ್ರವನ್ನು ಹಾಕಿ ಹಣವನ್ನು ಪಾವತಿಸಿದರೆ ಉಳಿದ 3 ಜನರ ಹೆಸರನ್ನು ನಮ್ಮ ತಂಡ ಅವರಿಗೆ ಮತ್ತೆ ಫೋನ್ ಮುಖೇನವಾಗಿ ಸಂಪರ್ಕಿಸಿ ಅವರೆಲ್ಲ ಹೆಸರನ್ನು ತಗೊಂಡು ಅವರಿಗೆ ಮೇಲ್ ಐಡಿಯಲ್ಲಿ ಅವರಿಗೆ ಆ ಸೇವಾ ರಸೀದಿಯನ್ನು ಕಳಿಸ್ಕೊಡ್ತೇವೆ.
ತಗೊಳ್ತಾರೆ.
ಅವರು ಅಲ್ಲೇ ಬಂದು ಪೂಜೆ ನೋಡೋದಾದರೆ ಅವರಿಗೆ ಆವತ್ತು ಲೊಕೇಶನ್ನು, ಉಳಿದ ಎಲ್ಲ ವ್ಯವಸ್ಥೆಗಳು ಆಗ್ತದೆ. ಇನ್ನು ಅವರಿಗೆ ಬರಲಿಕ್ಕೆ ಆಗುವುದಿಲ್ಲ ಹೇಳುವಂತಹ ಸಂದರ್ಭದಲ್ಲಿ ಅವರಿಗೆ ಯೂಟ್ಯೂಬ್ ಲೈವ್ ನಾವೇನು ಕಾರ್ಯಕ್ರಮ ಆಗತ್ತಲ್ಲ ಆ ಲಿಂಕನ್ನು ಅವರಿಗೆ ಕಳಿಸ್ಕೊಡ್ತೇವೆ. ಅವರು ಲೈವಲ್ಲಿ ನೋಡ್ಬೋದು. ನಮ್ಮ ಹತ್ರ ಅವರ ಎಲ್ಲ ರಾಶಿ, ನಕ್ಷತ್ರ, ಗೋತ್ರ, ಅವರ ಹೆಸರಿರುವುದರಿಂದ ನಾವು ಸಂಕಲ್ಪವನ್ನು ನಾವು ಮಾಡ್ತೇವೆ. ಅದಾದಮೇಲೆ ಅವರಿಗೆ ಪ್ರಸಾದವನ್ನು ಕೊರಿಯರ್ ಮುಖೇನವಾಗಿ ಅವರಿಗೆ ತಲುಪಿಸುವಂಥದ್ದು ಇದು ವ್ಯವಸ್ಥೆ.
ಹ್ಞೂ ಹ್ಞೂ ಸೊ ಈಗ ಎಷ್ಟು ತಯಾರಿಯಾಗಿದೆ,
ತಯಾರಿ ಆಗ್ತಾ ಇದೆ, ಇನ್ನೂ ಆಗಬೇಕು. ತುಂಬ ಜನ ಒಂದು ಹಂತದಲ್ಲಿ ಜನ ಸ್ಪಂದಿಸ್ತಾ ಇದ್ದಾರೆ.
ಎಷ್ಟು ಜನ ಸ್ಪಂದಿಸ್ತಾ ಇದ್ದಾರೆ ಈಗ?
ಆದರೆ ಈ ನಮ್ಮ ಈ ದೊಡ್ಡ ಕಾರ್ಯಕ್ರಮ ಆಗಿರುವುದರಿಂದ ನಮಗೆ ಇನ್ನೂ ದೊಡ್ಡ ಮಟ್ಟದ ಸಹಾಯ ಬೇಕಾಗಿದೆ ಕಾರ್ಯಕ್ರಮ ಮಾಡಲಿಕ್ಕೆ. ಮತ್ತು ನಾವು ಯಾರ ಹತ್ರನೂ ದೊಡ್ಡ ಪ್ರಮಾಣದಲ್ಲಿ ಸ್ಪಾನ್ಸರ್ಶಿಪ್ ಅನ್ನು ತಗೊಳ್ತಾ ಇಲ್ಲ.
ಹ್ಞೂ
ನಾವು ನಮ್ಮ ರಿಜಿಸ್ಟ್ರೇಷನ್ ಮೇಲೆ ನಮ್ಮ ಈ ಕಾರ್ಯಕ್ರಮದ ಖರ್ಚು ವೆಚ್ಚಗಳು ನಿಂತಿರುವುದರಿಂದ ಇನ್ನೂ ಹೆಚ್ಚಿನ ಜನ ಇದರಲ್ಲಿ ಪಾಲ್ಗೊಳ್ಬೇಕು,
ಹ್ಞೂ ಅಂದರೆ ಜನರ ನೇರವಾಗಿ ಪಾಲ್ಗೊಳ್ಬೇಕು.
ಜನರೇ ನೇರವಾಗಿ ಪಾಲ್ಗೊಳ್ಬೇಕು.
ಯಾವುದೇ ಶ್ರೀಮಂತರು ಅಥವಾ ಇನ್ನೊಂದು ಸಂಸ್ಥೆಯೋ ಆ ಥರದ್ರಿಂದ ನೀವು ದುಡ್ಡು ತಗೊಳ್ತಾ ಇಲ್ಲ.
ಹೌದು ಹೌದು ಹೌದು, ಆ ಥರದ್ದು ಯಾವುದು ನಾವು ಇಷ್ಟತ್ವರೆಗೆ ಯಾವುದನ್ನು ಕೂಡ ತಗೊಂಡಿಲ್ಲ. ಸೊ ನಮ್ಮ ವ್ಯವಸ್ಥೆ ಏನು ಅಂತಂದರೆ, ನಮ್ಮ ಸಂಕಲ್ಪವೂ ಹಾಗೆ, ಪ್ರತಿಯೊಬ್ಬರೂ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಈ ಪೂಜೆ ಹೇಳುವಂಥದ್ದು ಹೋಗಿ ತಲುಪಬೇಕು. ಹಾಗಾಗಿ ನಾವು ಯಾರ ಹತ್ರ ಒಬ್ಬರ ಹತ್ರ ದೊಡ್ಡ ದುಡ್ಡನ್ನು ತಗೊಂಡಾಗ ಅದೇನಾಗ್ತದೆ ಅಂತಂದರೆ, ನಾವು ಅದಕ್ಕೆ ಬೇರೆ, ಹೌದು, ಬೇರೆಯವರಿಗೆ ಅವರಿಗೆ ಬೇರೆ ಥರ ರೀತಿಯ ಕಾರ್ಯಕ್ರಮಗಳನ್ನು, ಪೂಜೆಗಳನ್ನು ಮಾಡಿಸ್ಬೇಕಾಗ್ತದೆ.
ಒಂದು ಹಿಡಿತಕ್ಕೆ ಒಳಪಟ್ಟಂಗೆ ಆಗ್ತದೆ,
ಯಾಕಂದರೆ ಅವರು ಒಂದು ದುಡ್ಡು ಕೊಟ್ಟಾಗ ಜಾಸ್ತಿ ದ್ರವ್ಯವನ್ನು, ಜಾಸ್ತಿಯ ಸಹಾಯವನ್ನು ಮಾಡಿದಾಗ ಅವ್ರಿಗೊಂದು ನಮ್ದೊಂದು ಸಪ್ರೇಟಾಗಿ ಪೂಜೆ ಆಗಲಿ ಹೇಳುವಂಥ ಮನೋಭಾವನೆ ಇರಲೇಬೇಕು.
ಆವಾಗ ಅಲ್ಲಿ ಭೇದ ಭಾವ ಬರ್ತದೆ.
ಹಾಗಾಗಿ ಆ ಭೇದ ಭಾವಗಳು ಬರಬಾರದು ಹೇಳುವಂಥ ದೃಷ್ಟಿಯಿಂದ ನಾವೇನು ಮಾಡಿದ್ದೇವೆ ಅಂತಂದರೆ, ಬರೀ 1,000 ರೂಪಾಯಿ ರಿಜಿಸ್ಟ್ರೇಷನ್ ಮೇಲೆ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಅವಲಂಬಿತವಾಗಿ ಖರ್ಚು ವೆಚ್ಚಗಳನ್ನು ಪೂರೈಸ್ತಾ ಇದ್ದೇವೆ. ಬಟ್ ನಮ್ಮ ನಿರೀಕ್ಷೆಗೆ ತಕ್ಕಂಥ ನಮಗೆ ಜನರ ಸ್ಪಂದನೆ ಇನ್ನೂ ಸಿಗಲಿಲ್ಲ. ಇನ್ನು ಮುಂದೆ ಬರ್ಬೋದು. ಯಾಕೆಂತಂದರೆ ಉತ್ತಮ ಕಾರ್ಯಕ್ರಮ ಜನರಿಗೆ ತಲುಪಿದಾಗ ಮಾತ್ರ ಜನ ಕೊಡ್ಲಿಕ್ಕೆ ಸಾಧ್ಯ.
ಹೌದು.
ನಾವು ಇನ್ನೂ ತಲುಪಲಿಕ್ಕೆ ನಿಮ್ಮಂಥವರ ಮುಖೇನವಾಗಿ ತಲುಪಬೇಕು. ನೀವು ನಮ್ಮನ್ನು ಇವತ್ತು ಕರೆದು ಈ ರೀತಿಯಾದಂತಹ ಒಂದು ವ್ಯವಸ್ಥೆಯಲ್ಲಿ ನಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀರಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ತಿಳಿಸ್ಲಿಕ್ಕೆ. ಅದು ನಮಗೆ ಒಂದು ತುಂಬ ದೊಡ್ಡ ಅವಕಾಶ ಇದು. ಒಂದು ಈ ಮಾಧ್ಯಮದ ಮುಖೇನವಾಗಿ ಸದ್ಬಳಕೆ, ಸದ್ವಿನಿಯೋಗ ಆಗಲಿಕ್ಕೆ ನೀವು ನಮಗೆ ಸಹಾಯ ಮಾಡಿದ್ದೀರಿ, ಒಂದು ಒಳ್ಳೆಯ ಅವಕಾಶವನ್ನು ನಮಗೆ ಮಾಡಿಕೊಟ್ಟಿದ್ದೀರಿ. ಸೊ ಹಾಗಾಗಿ ಈ ಒಂದು ಮಾಧ್ಯಮದ ಮುಖೇನವಾಗಿ ಮತ್ತು ನಮ್ಮ ಫೇಸ್ಬುಕ್ ID ಇರ್ಬೋದು ಅಥವಾ Instagram ಮುಖೇನವಾಗಿ ಈ ರೀತಿಯಾಗಿ ಜನರಿಗೆ ನಾವು ತಲುಪಿಸ್ತಾ ಇದ್ದೇವೆ. ಕೆಲವು ನಮ್ಮ ಸ್ನೇಹಿತರು ವಾಟ್ಸಪ್ನಲ್ಲಿ ಶೇರ್ ಮಾಡ್ತಾ ಇದ್ದಾರೆ ಗ್ರೂಪ್ಗಳಲ್ಲಿ. ಈ ರೀತಿಯಾಗಿ ಹೋಗ್ತಾ ಇದೆ. ಇದೇ ನಮ್ಮದು ಯಾವುದೇ ದೊಡ್ಡ ರೀತಿಯ ಪ್ರಚಾರಕ್ಕೋಸ್ಕರವಾಗಿ ನಾವು ಏನೂ ಮಾಡಲಿಲ್ಲ. ಇದೇ ರೀತಿಯ ಪ್ರಚಾರಗಳು ಜನರಿಗೆ ತಲುಪಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ.
ಸೊ ಇಲ್ಲಿ ನಾವು ಫೋನ್ ನಂಬರ್ ಕೊಡ್ಬೋದು, ಇದು ನಿಮ್ಮ ಫಾರ್ಮ್ ಹಾಕ್ಬೋದು, ಮೇಲ್ ID ಇತ್ಯಾದಿಗಳನ್ನೆಲ್ಲ ಹಾಕ್ಬೋದು. ಆ ಮೂಲಕ ಜನ
ಹಾಂ, ಇಲ್ಲಿ ಏನು ಅಂತಂದರೆ ಇದಕ್ಕೆ ಒಂದೇ ವಿಷಯ, ಒಂದು ಗೂಗಲ್ ಫಾರ್ಮು. ಆ ಗೂಗಲ್ ಫಾರ್ಮಲ್ಲಿ ಅವರು ರಿಜಿಸ್ಟರ್ ಮಾಡಿಬಿಟ್ರೆ ನಾವು ಉಳಿದಿದ್ದೆಲ್ಲ ನಾವೇ ಅವ್ರನ್ನ ಸಂಪರ್ಕ ಮಾಡ್ತೇವೆ. ನಮ್ಮ ಗೂಗಲ್ ಫಾರ್ಮ್ ಅವ್ರಿಗೆ ಕೊಡ್ತೇವೆ. ಆಮೇಲೆ ಅವರಿಗೆ ಏನಾದ್ರು ಬೇಕು ಅಂತ ಹೇಳಿ ಕೇಳಲಿಕ್ಕೆ ಒಂದು ಮೊಬೈಲ್ ನಂಬರನ್ನು ನಾವು ಕೊಡ್ತೇವೆ. ಏನಾದ್ರು ಅವರಿಗೆ ಡೌಟ್ ಇದ್ದರೆ ಅದನ್ನು ಕೇಳಲಿಕ್ಕೆ ಅದನ್ನು ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ.
ಅವತ್ತೇನಾದ್ರು ಪ್ರಸಾದ ವಿತರಣೆ ಇದೆಯಾ?
ಹಾಂ, ಒಂದು ಅವ್ರು ಏನು ಭಕ್ತಾದಿಗಳು ಬರ್ತಾರಲ್ವ, ಅವರಿಗೆ ಒಂದು ಲಘು ಪ್ರಸಾದವನ್ನು ವ್ಯವಸ್ಥೆಯನ್ನು ಕೂಡ ಮಧ್ಯಾಹ್ನ ಪೂಜೆ ಆದಮೇಲೆ ಮಾಡಿದ್ದೇವೆ.
ಮಾಡಿದ್ದೆ.
ಅದು ವ್ಯವಸ್ಥೆ ಇದೆ. ಒಂದು ಅನ್ನದಾನದ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಈ ಥರದ ಕಾರ್ಯಕ್ರಮ ಹಿಂದೆ ಎಲ್ಲಾದರೂ ನಡೆದಿದೆಯಾ ಸಾಮೂಹಿಕವಾಗಿ?
ಬೆಂಗಳೂರಿನಲ್ಲಿ ನನಗೆ ಗೊತ್ತಿರುವ ಹಾಗೆ ಲಕ್ಷ್ಮಿ ಮತ್ತು ಕುಬೇರ ಆರಾಧನೆ ಆಗಲಿಲ್ಲ. ನನಗೆ ವೈಯಕ್ತಿಕವಾಗಿ ಮನೆಗಳಲ್ಲಿ ತುಂಬ ಜನ ನಾವೇ ಮಾಡಿಸಿದ್ದೇವೆ.
ವೈಯಕ್ತಿಕವಾಗಿ ಮಾಡ್ತಾರೆ.
ಎಷ್ಟೋ ಜನರಿಗೆ ತುಂಬ ಒಂದು 5-6 ವರ್ಷಗಳಿಂದನೂ ನಾವು ನೆರವೇರಿಸ್ಕೊಂಬಂದಿದ್ದೇವೆ. ಆದರೆ ಅದರ ಬಗ್ಗೆ ನಾನು ಸಂಶೋಧನೆ ಥರ ರೀತಿಯಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಕಳೆದ ಒಂದು 8 ತಿಂಗಳಿಂದ ಸಂಶೋಧನೆ ಪ್ರಾರಂಭ ಮಾಡಿದೆ. ಇದರಿಂದ ಯಾರ್ಯಾರಿಗೆ ಏನೇನು ಉಪಯೋಗ ಆಗಿದೆ ಹೇಳೋದನ್ನು ನೋಡಲಿಕ್ಕೆ ನಾವು 8 ತಿಂಗಳಿಂದ ಸಂಶೋಧನೆ ಮಾಡಿದಾಗ ಜನರಿಗೆ, ಎಷ್ಟೋ ಜನರಿಗೆ ಬದಲಾವಣೆ ಆಗಿದೆ.
ನೀವು ಏನಾದ್ರು ಸ್ವಲ್ಪ ಉದಾಹರಣೆ ಹೇಳ್ಬೋದಾ?
ಉದಾಹರಣೆಗೆ ಒಂದು ಹೋಟೆಲ್ ಅವರು ತುಂಬ ಒಂದು ಸಂಕಷ್ಟದಲ್ಲಿದ್ದರು. ಅವರು ತುಂಬ ಅಂದರೆ ತುಂಬ ಸಂಕಷ್ಟದಲ್ಲಿ ಸಾಲ ಎಲ್ಲ ಮಾಡ್ಕೊಂಡಿದ್ರು. ಅವರ ಹೆಸರೆಲ್ಲ ಮಾಧ್ಯಮದಲ್ಲಿ ಹೇಳುವುದು ಚೆನ್ನಾಗಿರೋದಿಲ್ಲ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ಸೊ ಅವರಿಗೆ ಈ ಕುಬೇರ ಮಹಾಲಕ್ಷ್ಮಿಯ ಆರಾಧನೆ ಬಗ್ಗೆ ನಾನು ತಿಳಿಸಿದೆ. ಜನಾಕರ್ಷಣೆ ಆಗಬೇಕು ಸ್ವಾಮಿ, ನಮಗೆ ದುಡ್ಡು ಬರುತ್ತೆ ನಿಲ್ತಾ ಇಲ್ಲ, ಏನೇನೋ ಸಮಸ್ಯೆಗಳಾಗಿದೆ, ಅಧಿಕಾರಿ ವರ್ಗಗಳಿಂದ GST ಸಮಸ್ಯೆ ಆಗ್ತಾ ಇದೆ, ಅವರು ನಮ್ಮ ಮೇಲೆ ಎಷ್ಟೋ ದುಡ್ಡನ್ನು ಫೈನ್ ಹಾಕಿದ್ದಾರೆ, ಹೀಗೆ ವಿಧ ವಿಧವಾದಂಥ ಸಮಸ್ಯೆಗಳನ್ನು ಅವ್ರು ಹೇಳಿದಾಗ ಇದೊಂದು ಆರಾಧನೆ ಮಾಡಿ ನಿಮ್ಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಈಗ 8 ತಿಂಗಳ ಹಿಂದೆ ಮಾಡಿದ್ಮೇಲೆ ಇವತ್ತು ಅವರು ಹೋಟೆಲ್ ತುಂಬ ಚೆನ್ನಾಗಿ ನಡೀತಾ ಇದೆ. ಜೊತೆಯಲ್ಲಿ ಅವರ GST ಸಮಸ್ಯೆಯು ಬಗೆಹರಿದಿದೆ. ಅದಾದಮೇಲೆ ಮತ್ತೊಂದು ಬ್ರಾಂಚನ್ನು ಅವರು ಓಪನ್ ಮಾಡಿ ಈಗ ಮೊನ್ನೆ ಜ್ಯೇಷ್ಠ ಮಾಸದಲ್ಲಿ ಅದನ್ನು ಅವರು ಉದ್ಘಾಟನೆಯೂ ಕೂಡ ಮಾಡಿದ್ರಲ್ಲೂ ನಾವು ಅದೇ ಪೂಜೆಯನ್ನು ಮಾಡಿಕೊಟ್ವಿ. ತುಂಬ ಸಂತೋಷವಾಗಿದ್ದಾರೆ. ಮತ್ತು ಈಗ 2 ವರ್ಷದ ಹಿಂದೆ ಶ್ರೀ ಅವರಿಗೆ ಒಂದು ಕಟ್ಟಡ 10ಕ್ಕೆ 30 ಜಾಗದಲ್ಲಿ ಅವರೊಂದು ಚಿಕ್ಕ ಆಫೀಸನ್ನು ಮಾಡಿದರು, ಫೈರ್ ಸೇಫ್ಟಿ ಮತ್ತು ಅದಕ್ಕೆ ರಿಲೇಟೆಡ್ ಇರುವಂಥದ್ದು. ಸೊ ಅವರಿಗೂ ಕೂಡ ನಾವು ಈ ರೀತಿಯ ಉತ್ತಮವಾದಂಥ ಆರಾಧನೆಗಳನ್ನು ನಾವು ಮಾಡಿದ್ವಿ. ಅವರು ಇವತ್ತು ಒಂದು 100 ಕೋಟಿ ಒಂದು ವರ್ಷಕ್ಕೆ ಟರ್ನ್ ಓವರ್ ಮಾಡುವಂಥ ಕಂಪ್ನಿ, ಕೇವಲ ಕೋಟಿ ಲೆಕ್ಕದಲ್ಲಿ ಮಿನಿಮಮ್ 50 ಲಕ್ಷ 1 ಕೋಟಿ ಟರ್ನ್ ಓವರ್ ಮಾಡುವಂಥ ಒಂದು ಸಣ್ಣ ಸ್ಥಿತಿಯಲ್ಲಿರುವವರು ಕೇವಲ ಒಂದು 2.5-3 ವರ್ಷದಲ್ಲಿ 100 ಕೋಟಿ ಟರ್ನ್ ಓವರ್ ಮಾಡಿದ್ದಾರೆ ಈ ವರ್ಷ ಅವರು. ದೊಡ್ಡ ಆಫೀಸು, ಒಂದು 25 ಜನ ಸ್ಟಾಫು, ಈ ರೀತಿಯಾದಂಥ ವ್ಯವಸ್ಥೆಗಳು ಅವರಿಗೆ ಅನುಗ್ರಹ ಆಗಿದೆ. ಹೀಗೆ ತುಂಬ ಹೇಳಲಿಕ್ಕೆ ಹೋದರೆ ತುಂಬ ಘಟನೆಗಳಿದೆ. 3 ವರ್ಷದ ಹಿಂದೆ ನಾನು ಇದರ ಬಗ್ಗೆ ಸಂಶೋಧನೆ ನಾನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು.
ಗೊತ್ತಾಯ್ತು.
3 ವರ್ಷದ ಹಿಂದೆ ನಾವೇ ಕುಬೇರ ಮಹಾಲಕ್ಷ್ಮಿ ಯಾಗ ಮಾಡಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಈ ಬ್ಯಾಟ್ರಿಗಳನ್ನೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡುವವರು ಅವರು ಚಿಕ್ಕ ಒಂದು ಯೂನಿಟಲ್ಲಿ ಇವರು ಇವತ್ತು 1 ಎಕರೆ ಜಾಗದಲ್ಲಿ ಕಟ್ಟಡವನ್ನು ಕಟ್ಟಿದ್ದಾರೆ, ಸ್ವಂತ ಫ್ಯಾಕ್ಟ್ರಿ ಪೀಣ್ಯದಲ್ಲಿ. ಹೀಗೆ ತುಂಬ ಇದೆ ಈ ರೀತಿಯಾದಂಥ ಲಕ್ಷ್ಮೀ ಆರಾಧನೆಯಿಂದ ಅನುಗ್ರಹ ಆಗಿರುವಂಥದ್ದು, ಒಳ್ಳೆಯದಾಗಿರುವಂಥದ್ದು ತುಂಬ ಜನರಿಗೆ ಆಗಿದೆ. ಹೀಗೆ ತುಂಬ ಇದೆ ಹೇಳಲಿಕ್ಕೆ ಹೋದರೆ, ಎಲ್ರಿಗೂ ಒಳ್ಳೆಯದಾಗ್ತಾ ಇದೆ. ಸೊ ಹಾಗಾಗಿ
ವೀಕ್ಷಕರೇ, ಇಲ್ಲಿಯವರೆಗೆ ರವೀಂದ್ರ ಭಟ್ ಅವರು ಅವರ ಸ್ವಾನುಭವ ಮತ್ತು ಅವರ ಸಂಶೋಧನೆ, ಈ ಒಂದು ಯಾಗದಿಂದ ಏನೇನು ಫಲಪ್ರಾಪ್ತಿಯಾಗತ್ತೆ ಅದನ್ನು ಬಹಳ ವಿವರಣಾತ್ಮಕವಾಗಿ ಹೇಳಿದರು. ಅವರ ಉದ್ದೇಶ ಇಷ್ಟೇ, ಇದನ್ನು ಯಾವುದೇ ಕಮರ್ಷಿಯಲ್ ದೃಷ್ಟಿಯಿಂದ ಮಾಡ್ತಾ ಇಲ್ಲ, ಅಥವಾ ಇದರಿಂದ ಏನೋ ನಾಲ್ಕು ಕಾಸು ಮಾಡಬೇಕು ಅನ್ನುವಂಥ ಯಾವುದೇ ಕುತ್ಸಿತ ಬುದ್ಧಿ ಇಲ್ಲ. ಸಮಾಜಕ್ಕೆ ತುಂಬ ಜನ ಬಂದು ತಮ್ಮ ಕಷ್ಟಗಳನ್ನು ಹೇಳಿಕೊಂಡಾಗ ಇದಕ್ಕೊಂದು ಸಾಮೂಹಿಕವಾದಂಥ ಸಮಷ್ಟಿ ಪ್ರಜ್ಞೆಯಿಂದ ಇದನ್ನೊಂದು ಮಾಡಿದ್ರೆ ಏನು ಅಂತ ಗೊತ್ತು ಮಾಡಿಕೊಂಡು ಅದಕ್ಕೊಂದು ತಂಡ ಕಟ್ಟಿಕೊಂಡು ಬಹಳ ಒಳ್ಳೆಯ ಮನಸ್ಸಿನಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲರೂ ಪಾಲ್ಗೊಳ್ಬೋದು. ನಿಮ್ಮ ನಿಮ್ಮ ಕಷ್ಟ, ಪರಂಪರೆ, ಆಮೇಲೆ ನಿಮ್ಮ ಸಂಕಟ ಇವೆಲ್ಲವನ್ನು ವಿಮೋಚನೆಗಾಗಿ ಇವತ್ತು ರವೀಂದ್ರ ಭಟ್ ತಂಡ ಒಂದು ಟೊಂಕ ಕಟ್ಟಿದೆ. ನಮ್ಮ ದೇಶದಲ್ಲಿ ನಮಗೆ ಭಕ್ತಿಯನ್ನು ಬಿಟ್ಟರೆ, ನಂಬಿಕೆಯನ್ನು ಬಿಟ್ಟರೆ, ಆರಾಧನೆಯನ್ನು ಬಿಟ್ಟರೆ, ಪ್ರಾರ್ಥನೆಯನ್ನು ಬಿಟ್ಟರೆ ಬೇರೆ ಯಾವುದೇ ದಾರಿಗಳು ನಮಗೆ ಬೇರೆ ರೀತಿಯಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇಲ್ಲ. ನಾವೊಂದು ಅಮೂರ್ತವಾದಂಥ ಅನುಸಂಧಾನದಲ್ಲಿ ಬದುಕಿ ಬಂದವರು. ಹಾಗಾಗಿ ನಮಗೆ ನಮ್ಮ ಪರಂಪರೆಯೇ ನಮಗೆ ಬೆಳಕು ಹೌದು, ದಾರಿಯೂ ಹೌದು, ಭವಿಷ್ಯವೂ ಹೌದು. ಹಾಗಾಗಿ ಇವತ್ತು ರವೀಂದ್ರ ಭಟ್ರು ಮಾಡ್ತಾ ಇರುವಂಥ ಈ ಕೆಲಸ ಅತ್ಯಂತ ಪುಣ್ಯದ ಕೆಲಸ, ಅತ್ಯಂತ ಸಮಾಜಮುಖಿ ಕೆಲಸ, ಮತ್ತು ಎಲ್ಲರಿಗೂ ಒಂದು ಸಂಪತ್ತನ್ನು ಅನುಗ್ರಹಿಸಬೇಕು ಅನ್ನುವ ರೀತಿಯಲ್ಲಿ ಅದು ಮಹಾಲಕ್ಷ್ಮಿಗೂ ಮತ್ತು ಕುಬೇರರಿಗೂ ಒಂದು ಪ್ರಾರ್ಥನಾ ರೂಪದಲ್ಲಿ ಮಾಡುವಂಥ ಮಹಾಯಜ್ಞ. ಇದನ್ನು ನೀವು ಕಣ್ತುಂಬಿಸ್ಕೋಬಹುದು ಮತ್ತು ನೀವು ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸಿಕೊಂಡು ನಿಮ್ಮ ಮನೆಯನ್ನು ಸಮೃದ್ಧಿಯಿಂದ ಒಂದು ಭವಿಷ್ಯವನ್ನು ಕಟ್ಕೋಬೋದು. ಹಾಗಾಗಿ ಇಲ್ಲಿ ನಂಬರ್ ಇದೆ ಮತ್ತು ಇಮೇಲ್ ID ಇದೆ, ಅವರ ಫಾರ್ಮ್ ಇದೆ. ಇದೊಂದು ಭಕ್ತಿ ಭಾವದಿಂದ ಮಾಡುವ ಕೆಲಸ. ಹಾಗಾಗಿ ನೀವು ಪಾಲ್ಗೊಳ್ಳಿ. ಅದಕ್ಕೆ ನಮ್ಮ ಚಾನಲ್ನಿಂದಲೂ ಕೂಡ ನಾವೊಂದು ಸಣ್ಣದಾದಂಥ ಒಂದು ಸಾಂಗತ್ಯ ಅನ್ನುವ ರೀತಿಯಲ್ಲಿ ಇವತ್ತು ರವೀಂದ್ರ ಭಟ್ರವರನ್ನು ಕರೆದು ನಾವು ಮಾತಾಡಿಸಿದ್ದೇನೆ. ಇದರಲ್ಲಿ ಸಮಾಜದ ವ್ಯಕ್ತಿಗತವಾದಂಥ ಅವರ ಸುಖ ಮತ್ತು ಅವರ ಭವಿಷ್ಯದ ಹಿತ ಇದೆ ಹೊರತು ಇದು ಬೇರೆ ಯಾವುದೇ ಉದ್ದೇಶದಿಂದ ಅಲ್ಲ. ಮತ್ತು ಇದೊಂದು ಜಾತಿಯ ಕೆಲಸ ಅಲ್ಲ, ಅಥವಾ ಒಂದು ಬ್ರಾಹ್ಮಣರು ಸೇರ್ಕೊಂಡು ಮಾಡ್ತಾ ಇರುವಂಥ ಬ್ರಾಹ್ಮಣರ ಕೂಟದ ಒಂದು ವ್ಯವಸ್ಥೆ ಅಂತ ಭಾವಿಸಬೇಡಿ. ಇದು ಸಮಾಜದ ಹಿತಕ್ಕಾಗಿ ಮಾಡುವಂಥ ಕೆಲಸ. ಹಾಗಾಗಿ ರವೀಂದ್ರ ಭಟ್ರ ತಂಡಕ್ಕೆ ನಾವು ನೀವು ಎಲ್ಲರೂ ಒಂದು ಬೆಂಗಾವಲಾಗಿ ನಿಂತು ಅದರಲ್ಲಿ ಪಾಲ್ಗೊಂಡು ಅದರ ಪ್ರತಿಫಲವನ್ನು ನಾವು ಪಡ್ಕೋಬೇಕು ಅನ್ನೋದು ನನ್ನ ಸದಾಶಯ. ಕೊನೆಯದಾಗಿ ಭಟ್ರೆ, ಏನಾದರೂ ಹೇಳೋದಿದ್ರೆ ಹೇಳಿ.
ಈ ಕಾರ್ಯಕ್ರಮ 1,26,000 ಜಪದಿಂದ ಅಭಿಮಂತ್ರಿತವಾದಂಥ ಬೆಳ್ಳಿಯ ಒಂದು ಕುಬೇರ ಯಂತ್ರ ಮತ್ತು 12,600 ಕಮಲದ ಹೂವಿನಿಂದ ಹೋಮವನ್ನು ಮಾಡಿ ಅದರ ರಕ್ಷೆಯನ್ನು ಅದಕ್ಕೆ ರಕ್ಷೆಯಿಂದ ಆ ಯಂತ್ರಕ್ಕೆ ಶಕ್ತಿಯನ್ನು ತುಂಬಿ ಯಾರ್ಯಾರು ಕುಟುಂಬದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೋ ಅವರೆಲ್ಲರಿಗೂ ಕೂಡ ಒಂದು ಬೆಳ್ಳಿ ಯಂತ್ರವನ್ನು ತಲುಪಿಸಬೇಕು ಅನ್ನುವಂಥದ್ದು. ಆ ಯಂತ್ರವನ್ನು ಮನೇಲಿ ಇಟ್ಟುಕೊಳ್ಳುವುದರಿಂದ ಆ ಯಂತ್ರದ ಶಕ್ತಿಯಿಂದ ಯಾವುದೇ ಥರವಾದಂಥ ಅಲಕ್ಷ್ಮಿ ಹೇಳುವಂಥದ್ದಿದ್ರೆ ಹೋಗಲಿ ಹೇಳುವಂಥ ಒಂದು ಉದ್ದೇಶದಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೇವೆ.
ಕೇವಲ 1,000 ರೂಪಾಯಿನ
ಒಂದು 1,000 ರೂಪಾಯಿ ಸೇವಾ ರಸೀಟು. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಅದರ ಒಂದು ಉಪಯೋಗವನ್ನು ನೀವು ಹೇಳಿದ ಹಾಗೆ ಪಡ್ಕೊಳ್ಳಿ ಹೇಳುವಂಥದ್ದು ನಮ್ಮ ಮೂಲ ಉದ್ದೇಶ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಪಾಲ್ಕೊಳ್ಳಿ ಅಂತ ನಮ್ಮಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೂ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಜನರಿಗೆ, ನಾಲ್ಕು ಜನರಿಗೆ ನನ್ನನ್ನು ಗುರುತಿಸಲಿಕ್ಕೆ ಸಹಾಯ ಮಾಡಿದಂಥ ಗಣಪತಿ ಸರ್, ನಿಮಗೆ ತುಂಬ ತುಂಬ ಧನ್ಯವಾದಗಳು. ಇಂತಹ ಒಳ್ಳೆಯ ಕೆಲಸಗಳನ್ನು ನೀವು ತುಂಬ ದಿವಸದಿಂದ ಹಿಂದೆಯೂ ಕೂಡ ಮಾಡ್ಕೊಂಬಂದಿದ್ದೇನೆ. ನಾನು ನಿಮ್ಮ ಚಾನಲ್ಗಳಲ್ಲಿ ತುಂಬ ಇಂತಹ ವಿಷಯಗಳನ್ನು ನೋಡ್ತಾ ಇದ್ದೇನೆ. ಸಮಾಜಕ್ಕೆ, ದೇಶಕ್ಕೆ ಇಂತಹ ಕಾರ್ಯಕ್ರಮದ ಅವಶ್ಯಕತೆ ಇದೆ. ಹಾಗಾಗಿ ತಮ್ಮ ಈ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಜನರಿಗೆ, ತುಂಬ ಜನರಿಗೆ ತಲುಪಲಿ ಮತ್ತು ನಿಮಗೆ ಆ ದೇವರು ಒಳ್ಳೆಯ ಇಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇನ್ನೂ ಹೆಚ್ಚು ಶಕ್ತಿಯನ್ನು, ಆರೋಗ್ಯವನ್ನು, ಆಯುಷ್ಯವನ್ನು, ವಿಶೇಷವಾಗಿ ಇಂಥ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಆರ್ಥಿಕವಾದಂಥ ವ್ಯವಸ್ಥೆಗಳು ಬೇಕಾಗ್ತದೆ. ನಮಗೆ ಆರ್ಥಿಕತೆ ಏನೇ ಮಾಡಬೇಕು ಅಂದರೂ ಮತ್ತೆ ಬಂದರೂ ಮತ್ತೆ ದುಡ್ಡಿಗೇನೆ.
ಹೌದು.
ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ದುಡ್ಡೇ ಬೇಕಾಗ್ತದೆ. ಅಂತಹ ಆರ್ಥಿಕ ಸಮಸ್ಯೆಗಳು ನಿಮಗಿದ್ರು ಅದೆಲ್ಲವೂ ಕೂಡ ಒಳ್ಳೆಯದಾಗಿ ಬರಲಿ ಹೇಳೋದನ್ನು ನಾವು ಅತ್ಯಂತ ಪ್ರೀತಿಯಿಂದ ನಿಮಗೆ ನಿಮ್ಮಲ್ಲಿ ನಾವು ಕಳಕಳಿಯಾಗಿ ಪ್ರೀತಿಯಿಂದ ನಿಮಗೆ ಹೇಳ್ತಾ ಇದ್ದೇವೆ ಸ್ವಾಮಿ.
ನಮಸ್ತೆ.
ನಮಸ್ಕಾರ.